ನಮಸ್ಕಾರ ಪ್ರಿಯ ವೀಕ್ಷಕರೇ, ಸ್ನೇಹಿತರೊಬ್ಬರು ಕೇಳಿದ್ದಾರೆ plantar fasciitis ಅಂದರೆ ಈ ಪಾದದ ನೋವಿದೆ, ಏನು ಮಾಡಬೇಕು ಅಂತ. ಪಾದಗಳಲ್ಲಿ ನೋವು ಕಾಣಿಸ್ಕೊಳ್ಳುವಂಥದ್ದು. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡೋದನ್ನ ಕಂಟಿನ್ಯೂ ಮಾಡಿ. ಹಾಗೆಯೇ ನಿಮಗೆ ಏನಾದ್ರು ಸಮಸ್ಯೆಗಳಿದ್ದರೆ, ಆರೋಗ್ಯದ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು, ಆ ಥರದ ತೊಂದರೆಗಳೇನಾದರೂ ಇದ್ದರೆ ತಿಳಿಸಿ, ಅದಕ್ಕೆ ಏನು ಪರಿಹಾರ, ಏನು ಮಾಡ್ಬೋದು ಅನ್ನೋದನ್ನು ತಿಳಿಸ್ಕೊಡೋದಕ್ಕೆ ಟ್ರೈ ಮಾಡ್ತಾ ಇರ್ತೀನಿ ವಿಡಿಯೋಗಳ ಮೂಲಕ. ಸ್ನೇಹಿತರೆ, ಈಗ ಬರೋಣ ಪಾದದ ನೋವು, ಇದಕ್ಕೆ ಏನು ಟ್ರೀಟ್ಮೆಂಟು, ಯೋಗದಲ್ಲಿ ಏನು ಮಾಡ್ಬೋದು ಅನ್ನೋ ಬಗ್ಗೆ. ಫಸ್ಟ್ ಥಿಂಗ್ ನೀವು ಮಾಡುವಂಥದ್ದು ಅಂದರೆ ಈ ಥರ ಕುತ್ಕೊಳ್ಳೋದಕ್ಕೆ ನಿಮ್ಮ ಹತ್ರ ಸಾಧ್ಯ ಇದೆಯಾ ಸ್ನೇಹಿತರ? ಇದು ಪಾದದ ನೋವಿಗೆ ಒಂಥರ ರಾಮಬಾಣ ಅಂತಲೇ ಹೇಳ್ಬೋದು. ಇದನ್ನು ನಾವು ಕರಿತೀವಿ ಥಂಡರ್ ಬೋಲ್ಟ್ ಪೋಸ್ ಅಥವಾ ವಜ್ರಾಸನ ಅಂತ. ಸೈಡಿಂದ ತೋರಿಸ್ಕೊಡ್ತೀನಿ ಇನ್ನೊಂದು ಸಲ. ಫಸ್ಟು ಈ ಥರ ಬರುತ್ತೆ, ಅಂದರೆ ಮಂಡಿ ಮೇಲೆ ನಿಲ್ಲೋದು, ಆಮೇಲೆ ಕುತ್ಕೊಳ್ಳೋದು. ಪಾದ ಪೂರ್ಣವಾಗಿ, ಪಾದದ ಮೇಲ್ಭಾಗ ಪೂರ್ಣವಾಗಿ ಮ್ಯಾಟಿನ ಮೇಲೆ ಇರಬೇಕು. ಪೃಷ್ಠ ಬರುತ್ತೆ ನಿಮ್ಮ ಹಿಮ್ಮಡಿಗಳ ಮೇಲೆ. ಈ ಆಸನ ಇಟ್ಸೆಲ್ಫ್ ಅಂದರೆ ನೀವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟೊತ್ತು ಮ್ಯಾಕ್ಸಿಮಮ್ ಆಗಿ ಕುತ್ಕೊಳ್ಳೋದಕ್ಕೆ ಟ್ರೈ ಮಾಡಿದರೆ ಇದನ್ನೇ ಕಂಟಿನ್ಯೂ ಮಾಡ್ತೀರಾ ನೀವು. ಇನ್ನೊಂದು ಭಾಳ ಇಂಪಾರ್ಟೆಂಟ್ ಪೋಸು, ಮಂಡಿಯನ್ನು ಊರ್ಕೊಂಡು ಈ ಥರ ವಾಕ್ ಮಾಡೋದು. ಕೈಯನ್ನು ಹಿಂದ್ಗಡೆ ಕಟ್ಕೊಳ್ಳಿ, ಮುಂದ್ಗಡೆ ಕಟ್ಕೊಳ್ಳಿ, ಅಥವಾ ಕತ್ತಿನ ಹಿಂದೆ ಈ ಥರ ಕಟ್ಕೊಳ್ಳಿ, ಹೇಗಿದ್ರೂ ಪರವಾಗಿಲ್ಲ. ಒಂಚೂರು ಹಿಂದಕ್ಕೂ ಮುಂದಕ್ಕೂ ಜರುಗುವಂಥ ಪ್ರಯತ್ನ. ಇಲ್ಲಿ ನೀವು ಪಾದಗಳನ್ನು ಎತ್ತಿ ಇಡೋದಿಲ್ಲ ವಾಕ್ ಮಾಡೋದು ಅಂದರೆ. ವಾಕ್ ಮಾಡೋದಂದರೆ ಪಾದಗಳನ್ನು ಎತ್ತಿ ಇಡೋದಕ್ಕೆ ಸಾಮಾನ್ಯವಾಗಿ ನಾವು ವಾಕಿಂಗ್ ಅಂತ ಕರಿತೀವಿ. ಬಟ್ ಇಲ್ಲಿ ಪಾದಗಳನ್ನು ಎತ್ತಿ ಇಡೋದಿಲ್ಲ, ಪಾದಗಳನ್ನು ಎಳ್ಕೊಂಡು ಇಂಚಿಂಚಾಗಿ, ಅಂದರೆ ಇಂಚ್ ಬೈ ಇಂಚು, ಒಂದೊಂದು ಇಂಚು ಮುಂದಕ್ಕೆ ಮತ್ತು ಹಿಂದಕ್ಕೆ ಸಾಕ್ತೀವಿ. ಈ ಪಾದಗಳನ್ನು ಎಳ್ಕೊಂಡು ಹೋಗ್ಬೇಕು, ಅಂದರೆ ಪಾದಕ್ಕೆ ಚೆನ್ನಾಗಿ ಮಸಾಜ್ ಆಗಬೇಕು ಆ ಥರ. ಪಾದದ ಮೂಳೆ ಮತ್ತು ಮಾಂಸದ ಭಾಗ ಇರುತ್ತೆ ನೋಡಿ, ಮಾಂಸಖಂಡಗಳು, ಅದಕ್ಕೆ ಎಕ್ಸಸೈಸ್ ಆಗೋ ಥರ ನಿಮ್ಮ ಆ್ಯಕ್ಷನ್ ಇರಬೇಕಾಗತ್ತೆ. ಇದನ್ನು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟೊತ್ತು ಮಾಡಿ. ಇದು ತುಂಬ ಚೆನ್ನಾಗಿ ಪಾದಗಳಿಗೆ ಮಸಾಜ್ ಮಾಡುತ್ತೆ. ಆಯಿತು, ಇನ್ನೊಂದೇನು ಮಾಡ್ಬೋದು ಅಂದರೆ ಮೂರನೇ ಎಕ್ಸಸೈಸ್ ನಾನು ಹೇಳೋದು, ಒಂದು ಕಾಲನ್ನು ಎತ್ತಿ ಮುಂದ್ಗಡೆ ಇಡ್ತೀರಾ, ಬಲಗಾಲನ್ನು ಎತ್ತಿ ಮುಂದ್ಗಡೆ ಇಟ್ಟೆ ನಾನೀಗ. ಮಂಡಿ ಮೇಲೆ ಕುತ್ಕೊಂಡಿದ್ದೀನಿ, ಅಂದರೆ ಒಂದು ಮಂಡಿ ಊರ್ಕೊಂಡಿದ್ದೀನಿ, ಎಡ ಮಂಡಿ ಊರ್ಕೊಂಡಿದ್ದೀನಿ, ಬಲ ಮಂಡಿ ಮೇಲ್ಗಡೆ ಇದೆ, ತೊಡೆ ನೆಲಕ್ಕೆ ಪ್ಯಾರಲಲ್ ಆಗಿದೆ, ತೊಡೆಯ ಕೆಳಭಾಗ, ಮಂಡಿಯ ಕೆಳಭಾಗ ಏನಿದೆ ನೆಲಕ್ಕೆ ಪರ್ಪೆಂಡಿಕ್ಯುಲರ್ ಆಗಿದೆ, ಬಲಪಾದ ನೆಲದ ಮೇಲೆ ಪೂರ್ತಿಯಾಗಿ ಊರ್ಕೊಂಡಿದೆ. ಕೈಗಳನ್ನು ಮೇಲಕ್ಕೆತ್ತಿ ನಮಸ್ಕಾರ ಮುದ್ರೆಯನ್ನು ಮಾಡುವಂಥದ್ದು.
ಇದೇ ಥರ ಬಲ ಮಂಡಿಯನ್ನು ನೆಲದ ಮೇಲೆ ಊರ್ತೀನಿ, ಎಡಮಂಡಿಯನ್ನು ಎತ್ತಿ ಮೇಲ್ಗಡೆ ತಗೊಂಬರ್ತೀನಿ. ತೊಡೆ ಭೂಮಿಗೆ ಪ್ಯಾರಲಲ್ಲು, ಮಂಡಿಯ ಕೆಳಭಾಗ ಭೂಮಿಗೆ ಪರ್ಪೆಂಡಿಕ್ಯುಲರು. ಕೈಗಳನ್ನು ಮೇಲಕ್ಕೆತ್ತಿ ನಮಸ್ಕಾರ ಮುದ್ರೆ ಮಾಡುವಂಥದ್ದು. ಇದು ಇನ್ನೊಂದು ಪೋಸ್ ಆಗುತ್ತೆ. ಸೊ ಈ ಎರಡು ಪೋಸ್ಗಳನ್ನು ಅಲ್ಟರ್ನೇಟಿವ್ ಆಗಿ ಮಾಡ್ತಾ ಹೋಗುವಂಥದ್ದು. ಎಷ್ಟು ಸಲ ಆಗುತ್ತೋ ಅಷ್ಟು ಸಲ ಮಾಡೋದು. ಸ್ನೇಹಿತರೆ, ಇನ್ನೊಂದು ಬಹಳ ಸುಂದರವಾದ ಮತ್ತು ಇಂಪಾರ್ಟೆಂಟ್ ಆಸನ ಇದೆ. ಅದನ್ನು ನಾವು ಕರಿತೀವಿ ಮಾಲಾಸನ ಅಂತ. ಈ ಥರ ಕುತ್ಕೋತೀರಾ ಆರಾಮವಾಗಿ, ಪಾದಗಳನ್ನು ನೆಲಕ್ಕೆ ಕೂರ್ಕೊಂಡು ಮಂಡಿಯನ್ನು ಫೋಲ್ಡ್ ಮಾಡಿಕೊಂಡು ಕುತ್ಕೋತೀರಾ. ಮುಂದ್ಗಡೆ ಕೈಗಳನ್ನು ತಗೊಂಡು ನಮಸ್ಕಾರ ಮುದ್ರೆಯನ್ನು ಮಾಡುವಂಥದ್ದು. ಇದು ಹಿಮ್ಮಡಿಯ ಮೇಲೆ ಚೆನ್ನಾಗಿ ಒತ್ತಡ ಹೇರುತ್ತೆ, ಯಾಕೆಂದರೆ ಪೃಷ್ಠದ ಭಾರ ಪೂರ್ತಿಯಾಗಿ ನಿಮ್ಮ ಹಿಮ್ಮಡಿ ಮೇಲೆ ಇರುತ್ತೆ. ಅಲ್ಲಿ ಪರಿವರ್ತನೆ ಅನ್ನೋದು ಶುರು ಆಗುತ್ತೆ. ಬಟ್ ಇದನ್ನು ನೀವು ಮಾಡಬೇಕಂದ್ರೆ ಪ್ರಾಪರಾಗಿ ಮಾಡೋದಕ್ಕೆ ನಿಮ್ಮ ಹತ್ರ ಸಾಧ್ಯ ಆಗಬೇಕು. ಅಂದರೆ ಕೈಗಳನ್ನು ಮುಗಿಯೋದಕ್ಕೆ ಸಾಧ್ಯ ಆಗಬೇಕು. ಫಸ್ಟು ಈ ಥರ ಕೈ ಮುಗೀರಿ, ಆಮೇಲೆ ನಿಧಾನವಾಗಿ ಮಂಡಿ ಕೆಳಗಡೆ ಕೈಗಳನ್ನು ತಗೊಂಡೋಗೋದಕ್ಕೆ ಟ್ರೈ ಮಾಡಿ. ಆವಾಗ ಬರುತ್ತೆ ಪ್ರಾಪರ್ ಗಾರ್ಲ್ಯಾಂಡ್ ಪೋಸ್ ಅಥವಾ ಮಾಲಾಸನ. ಈ ಮಾಲಾಸನ ಕೂಡ ಹಿಮ್ಮಡಿ ನೋವಿಗೆ ತುಂಬ ಒಳ್ಳೆ ಚಿಕಿತ್ಸೆಯನ್ನು ಉಂಟು ಮಾಡುತ್ತೆ. ಇನ್ನೊಂದಿದೆ ಭಾಳ ಇಂಪಾರ್ಟೆಂಟ್ ಎಕ್ಸಸೈಸು. ಇದನ್ನು ಮಾಡೋದಾದರೆ ಈ ಥರ ಮಾರ್ಜಾಲಾಸನ ಅಂತ ಹೇಳ್ತೀವಿ. ಮಾರ್ಜಾಲಾಸನದಲ್ಲಿ ಇರ್ತೀರ. ಇನಿಷಿಯಲಿ ಮಾರ್ಜಾಲಾಸನ, ಮಂಡಿಯನ್ನು ಊರ್ಕೊಂಡು ಪಾದಗಳನ್ನ ಈ ಥರ ಹಿಂದ್ಗಡೆ ತಗೊಂಡು ಕೂತ್ಕೊಳ್ಳೋದು, ಕೈಗಳನ್ನು ಮುಂದಕ್ಕೆ ಊರುವಂಥದ್ದು, ಬೆನ್ನು ನೇರವಾಗಿರುತ್ತೆ ಸಾಧ್ಯ ಆದಷ್ಟು ಮಟ್ಟಿಗೆ. ಆಮೇಲೆ ಕಾಲು ಬೆರಳುಗಳನ್ನು ನಿಧಾನಕ್ಕೆ ಊರ್ತೀರ. ನಿಧಾನಕ್ಕೆ ಊರಿ ಪಾದಗಳನ್ನು ನೆಲದ ಮೇಲೆ ಪೂರ್ತಿಯಾಗಿ ಊರೋದು. ತಲೆಯನ್ನು ಹಿಂದ್ಗಡೆ ಸ್ಟ್ರೆಚ್ ಮಾಡೋದಕ್ಕೆ ಪ್ರಯತ್ನ ಮಾಡೋದು. ಕೈಗಳ ಮಧ್ಯೆ ಕತ್ತು ಮತ್ತು ತಲೆಯನ್ನು ತಗೊಂಡೋಗೋದು, ಹಿಂದ್ಗಡೆ ಸ್ಟ್ರೆಚ್ ಮಾಡೋದಕ್ಕೆ ಟ್ರೈ ಮಾಡೋದು. ಕಾಲುಗಳು ನೇರವಾಗಿರ್ತವೆ, ಕೈಗಳು ನೇರವಾಗಿರ್ತವೆ. ಪೃಷ್ಠಭಾಗವನ್ನು ಮೇಲಕ್ಕೆತ್ತೋದು. ಇದನ್ನು ನಾವು ಕರಿತೀವಿ ಅಧೋಮುಖ ಶ್ವಾನಾಸನ ಅಂತ. ಫಾರ್ವರ್ಡ್ ಡಾಗ್ ಪೋಸ್ ಅಂತ ಹೇಳ್ತಾರೆ, ಅಧೋಮುಖ ಶ್ವಾನಾಸನ. ಮತ್ತೆ ವಾಪಸ್ ಬರ್ತೀವಿ ಮಾರ್ಜಾಲಾಸನಕ್ಕೆ. ಸೊ ಈ ಮಾರ್ಜಾಲಾಸನ ಮತ್ತು ಅಧೋಮುಖ ಶ್ವಾನಾಸನ, ಅಧೋಮುಖ ಶ್ವಾನಾಸನ, ಮಾರ್ಜಾಲಾಸನ, ಅಧೋಮುಖ ಶ್ವಾನಾಸನ, ಮಾರ್ಜಾಲಾಸನ.
ಅಧೋಮುಖ ಶ್ವಾನಾಸನ ಮಾಡುವಾಗ ಉಸಿರನ್ನು ಒಳಗಡೆ ಎಳ್ಕೋತೀರಾ, ಮಾರ್ಜಾಲಾಸನ ಮಾಡುವಾಗ ಉಸಿರನ್ನು ಹೊರಗಡೆ ಬಿಡ್ತೀರಾ. ಈ ಎಕ್ಸಸೈಸ್ ಕೂಡ ಪಾದಗಳನ್ನು ಚೆನ್ನಾಗಿ ಎಕ್ಸಸೈಸ್ ಮಾಡುತ್ತೆ. ಇದು ಕೂಡ ಪ್ಲಾಂಟಾರ್ ಫೇಶಿಯೈಟಿಸ್ಗೆ ತುಂಬ ಒಳ್ಳೆ ವ್ಯಾಯಾಮವನ್ನು ಒದಗಿಸುತ್ತೆ. ಇದನ್ನು ಮಾಡ್ಕೊಂಡೋಗಿ ಇನ್ನಷ್ಟು ಸಲಹೆಗಳನ್ನು ಕೊಡ್ತಾ ಇರ್ತೀನಿ, ಯಾಕೆಂದರೆ ಇನ್ನೂ ಸಿಂಪಲ್ ಆದ ಎಕ್ಸಸೈಸ್ಗಳನ್ನು ಮುಂದೆ ಹೇಳ್ತಾ ಹೋಗ್ತೀನಿ. ಇವಿಷ್ಟು ಯೋಗ ಪದ್ಧತಿಯ ಪ್ರಕಾರ ಹೇಳ್ಬೋದಂಥ ಕ್ರಮಗಳಾಗಿರ್ತವೆ. ಹಾಗೆಯೇ ಒಂದೆರಡು ಸಲ ಮಾಡಿದರೆ, ಒಂದೆರಡು ದಿನ ಮಾಡಿದರೆ ಸಾಕಾಗೋದಿಲ್ಲ. ಡೈಲಿ ಪ್ರಾಕ್ಟೀಸ್ ಮಾಡ್ಕೋಬೇಕು. ಒಂದು ಅರ್ಧ ಗಂಟೆ, ಮುಕ್ಕಾಲು ಗಂಟೆ ಇದಕ್ಕಾಗಿ ಸಮಯವನ್ನು ಮೀಸಲಿಡಬೇಕು. ಆಮೇಲೆ ಆಮೇಲೆ ಇನ್ನಷ್ಟು ಮತ್ತಷ್ಟು ಜಾಸ್ತಿ ಮಾಡ್ತಾ ಹೋದರೆ ತುಂಬ ಬೇಗ ಫಲಿತಾಂಶಗಳನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ. ನಿಮ್ಮ ದೈಹಿಕ ಬಲ, ಮನೋಬಲ ಇವೆರಡು ಕೂಡ ಇಂಪಾರ್ಟೆಂಟ್ ಆಗ್ತವೆ, ನೀವು ಯಾವ ಥರ ಕಂಟಿನ್ಯೂ ಮಾಡಿಕೊಂಡು ಹೋಗ್ತೀರಾ ಅನ್ನೋದಕ್ಕೆ. ಸೊ ಈ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗಿ. ಹಾಗೆಯೇ ನಮ್ಮ ಸಲಹೆಗಳು ಪ್ರಾಚೀನ ವಿಜ್ಞಾನದ ಆಧಾರ ಪಟ್ಟಿರ್ತವೆ. ನಮ್ಮ ಗುರುಗಳೇನೇ ಹೇಳಿರ್ತಾರೋ ಅದನ್ನು ನಾವು ಕಲಿಸ್ಕೊಡ್ತಾ ಇರ್ತೀವಿ. ನಿಮಗೆ 100% ಅಂದರೆ ವೈದ್ಯಕೀಯ ಸಲಹೆ ಅವಶ್ಯಕತೆ ಇದ್ದರೆ ಅದಕ್ಕೆ ಡಾಕ್ಟ್ರು ಮಾತ್ರ ಸರಿಯಾದ ಸಲಹೆ ಕೊಡೋದು ಸಾಧ್ಯ ಇರುತ್ತೆ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ. HariOM.